ಯಾಕೆ ನಿಮ್ಮ health insurance ಜಾಸ್ತಿ ರಿಜೆಕ್ಷನ್ ಆಗುತ್ತೆ, ಕಾರಣ ಏನು, ಸೊಲ್ಯೂಷನ್ ಏನು, ಫುಲ್ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ನೀವು ಇಪ್ಪತ್ತು ಲಕ್ಷ ಬೇಸ್ ಕವರೇಜು, ಅದಕ್ಕೆ ರೈಡರ್ಸ್ ಆ್ಯಡ್ ಮಾಡಿ ಟೈಮ್ ಟೈಮಿಗೆ ಪ್ರೀಮಿಯಮ್ ಪೇ ಮಾಡ್ತಿರ್ತೀರ. ಬಟ್ ಒಂದ್ ದಿವಸ ನಿಮಗೆ ಕಾಯಿಲೆ ಬರುತ್ತೆ, ನೀವು ಫೈವ್ ಸ್ಟಾರು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತೀರಾ ಅಂದ್ಕೊಳ್ಳಿ. ಅಲ್ಲಿ ಬಿಲ್ಲು ಹತ್ತು ಲಕ್ಷ ಬಂದರೆ ನೀವು ಬೇಸ್ ಕವರೇಜ್ ಇಪ್ಪತ್ತು ಲಕ್ಷ ತಗೊಂಡಿರ್ತೀರ. ಸೊ ನಿಮಗೆ ಹತ್ತು ಲಕ್ಷ ಓಕೆ ಅನ್ಸುತ್ತೆ. ಸೊ ನೀವು ಪ್ರೀಮಿಯಮು ಕರೆಕ್ಟಾಗಿ ಪೇ ಮಾಡಿರ್ತೀರಾ, insurance claim ಮಾಡೋಕ್ಕೆ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ತೀರಾ, hundred percent insurance claim pass ಆಗುತ್ತೆ ಅಂತ ಅನ್ಕೊಂತೀರಾ. ಬಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಪಾಸ್ ಆಗುತ್ತೆ. ನಿಮಗೆ ಶಾಕ್ ಆಗುತ್ತೆ, because fifty percent reject ಆಗೋಕ್ಕೆ ರೀಸನಬಲ್ ಆ್ಯಂಡ್ ಕಸ್ಟಮರಿ ಚಾರ್ಜಸ್ ಅಂತ ಅಂತಾರೆ. ಇದನ್ನ ಸಾವಿರಾರು ಜನ ಫೇಸ್ ಮಾಡ್ತಾ ಇದ್ದಾರೆ ಈ ಪ್ರಾಬ್ಲಮ್ನ. ಫಿಫ್ಟಿ ಪರ್ಸೆಂಟ್ ಪಾಸ್ ಆಗುತ್ತೆ, ಫಿಫ್ಟಿ ಪರ್ಸೆಂಟು ಅಮೌಂಟು ರಿಜೆಕ್ಟ್ ಆಗುತ್ತೆ. Health insurance ಕಂಪನಿ ಕೆಲವೊಂದು ಸ್ಪೆಸಿಫಿಕ್ ಕಾಯಿಲೆಗಳಿಗೆ ಸ್ಪೆಸಿಫಿಕ್ ರೀಸನಬಲ್ ಅಮೌಂಟ್ ಮಾತ್ರ ಪೇ ಮಾಡೋದು ನೀವಿರುವ ಏರಿಯಾದ ಹಾಸ್ಪಿಟಲ್ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವಿರುವ ಏರಿಯಾದ ಹಾಸ್ಪಿಟಲ್ ಅದರಲ್ಲಿ ಸರ್ಜರಿ ಮಾಡ್ಸೋಕ್ಕೆ ಐವತ್ತು ಸಾವಿರ ರೂಪಾಯಿ ಫೀಸ್ ಇದ್ರೆ ನೀವು ಒಂದು ಲಕ್ಷ ಬಿಲ್ನ ಕ್ಲೈಮ್ ಮಾಡಕ್ ಹೋದ್ರೆ ಅಲ್ಲಿ ಐವತ್ತು ಸಾವಿರ ರೂಪಾಯಿ ಅಂದರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಪಾಸ್ ಆಗೋದು. ಹಾಗಿದ್ದರೆ ಇದು ಲೀಗಲ್ಲ? ಹಂಡ್ರೆಡ್ ಪರ್ಸೆಂಟು ಇದು ಲೀಗಲ್. ಯಾಕಂದ್ರೆ ಕಂಪನಿ ಡಾಕ್ಯುಮೆಂಟಲ್ಲೇ ಇದನ್ನ ಮೆನ್ಷನ್ ಮಾಡಿರ್ತಾರೆ. ಕೆಲವೊಂದು ಟೈಮು ಇದೊಂದು ಕಾರಣ ಇಟ್ಕೊಂಡು ಬೇರೆ ಬೇರೆ ಕಾಯಿಲೆ ಡಿಸೀಸಸ್ಗೆ ಇದನ್ನ ಅಪ್ಲೈ ಮಾಡ್ತಾರೆ. ಅಲ್ಲೂ ಅಪ್ಲೈ ಮಾಡಿ ಫಿಫ್ಟಿ ಪರ್ಸೆಂಟ್ ಪೇಮೆಂಟ್ ಮಾಡುವ ಚಾನ್ಸಸ್ ಇರುತ್ತೆ. ಇದನ್ನು ಸ್ವಲ್ಪ ನೀವು ಚೆಕ್ ಮಾಡ್ಬೇಕಾಗುತ್ತೆ. ಇದಕ್ಕೆ solution best good company pick ಮಾಡಿ. ಯಾಕಂದರೆ ಅವರಿಗೆ ರೆಪ್ಯುಟೇಷನ್ ಮೇಲೆ ಸ್ವಲ್ಪ ಭಯ ಇರುತ್ತೆ. ಒಳ್ಳೆ ಕಂಪನಿ ಕ್ಲೈಮ್ ಪಾಸ್ ಮಾಡ್ತಾರೆ. ಮತ್ತೆ ಬೆಸ್ಟು ಏಜೆಂಟ್ನ ಪಿಕ್ ಮಾಡಿ. ಫಾರ್ ಎಕ್ಸಾಂಪಲ್ ಪಾಲಿಸಿ ಬಜಾರು ಏಜೆಂಟ್ ಯಾವ ರೀತಿ ಇರ್ಬೇಕಂದ್ರೆ ನಿಮಗೆ ಪ್ರಾಬ್ಲಮ್ ಆದಾಗ ಸೊಲ್ಯೂಷನ್ ಕೊಡೋ ಆಗಿರ್ಬೇಕು. ಅದು ಬಿಟ್ಟು ನೀವು ಕಾಲ್ ಮಾಡಿದಾಗ ಕಾಲ್ ಕಟ್ ಮಾಡೋದು, ಪಿಕ್ ಮಾಡದೇ ಇರೋದು, ಈ ರೀತಿ ಏಜೆಂಟ್ ಇರಬಾರ್ದು. ಸೊ ಬೆಸ್ಟು ಏಜೆಂಟು ಪಿಕ್ ಮಾಡಿ. ನೆಕ್ಸ್ಟು insurance ಅಂಬರ್ಸ್ಮನ್ ಅಪ್ರೋಚು ಮಾಡಿ. ನೆಕ್ಸ್ಟು ರೀಸನು ಹಾಸ್ಪಿಟಲೈಸೇಷನು ರಿಕ್ವೈರ್ಡ್ ಇಲ್ಲ ಅಂದರೆ ಈ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಕಂಪ್ನಿಗಳು ಟ್ವೆಂಟಿ ಫೋರ್ ಅವರ್ಸ್ಗಿಂತ ಜಾಸ್ತಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದರೆ ಮಾತ್ರ ನಿಮ್ಮ ಕ್ಲೈಮ್ ಪಾಸ್ ಮಾಡೋದು. ಒ ಪಿ ಡಿ ಅದ್ರ ಮೇಲೆ ನೀವು ಆವಾಗಲೇ ಟ್ರೀಟ್ಮೆಂಟ್ ತಗೊಂಡು ಕೆಲವೇ ಗಂಟೆಗಳಲ್ಲಿ ಡಿಸ್ಚಾರ್ಜ್ ಆದರೆ insurance claim ರಿಜೆಕ್ಟ್ ಮಾಡ್ತಾರೆ. ಸಮ್ಟೈಮ್ಸು ಕೆಲವೊಂದು ಟ್ರೀಟ್ಮೆಂಟಿಗೆ ಒ ಪಿ ಡಿ ಮೇಲೆ ಟ್ರೀಟ್ಮೆಂಟು ತಗೊಳ್ಬೇಕಾಗಿತ್ತು, ಹಾಸ್ಪಿಟಲೈಸೇಷನು ಆಗ್ಬಾರ್ದಿತ್ತಂತ ರೀಸನ್ ಕೊಟ್ಟು ಕಂಪ್ನಿಗಳು ರಿಜೆಕ್ಟ್ ಮಾಡ್ತಾರೆ. ಈ ರೀತಿನೂ ಆಗುತ್ತೆ. ಇದಕ್ಕೆ ಸೊಲ್ಯೂಷನ್ನು ಡಾಕ್ಟರು ಈ ಟ್ರೀಟ್ಮೆಂಟಿಗೆ ಹಾಸ್ಪಿಟಲೈಸೇಷನು ಆಗ್ಬೇಕಂತ ಅಂದರೆ ನೀವು ಆವಾಗಲೇ ಈ ಡಿಸೀಸಿಗೆ ಒ ಪಿ ಡಿ ಆಗೋದಿಲ್ಲ, ಹಾಸ್ಪಿಟಲೈಸೇಷನು ಆಗ್ಲೇಬೇಕಂತ ಡಾಕ್ಟರ್ ಹತ್ರ ಲೆಟರು ಬರೆಸಿಕೊಳ್ಳಿ. ಸೊ ಕಂಪನಿ ಕ್ಲೈಮ್ ರಿಜೆಕ್ಟ್ ಮಾಡಿದ್ರೆ ಇದು ಪ್ರೂಫ್ ಆಗಿ ಯೂಸ್ ಮಾಡ್ಕೋಬಹುದು. Insurance ಅಂಬರ್ಸ್ಮನ್ ಅವ್ರ ಹತ್ರ ಹೋದ್ರೆ ಈ ಪ್ರೂಫ್ನ ಕೊಟ್ರೆ ಕ್ಲೈಮ್ ಪಾಸ್ ಮಾಡ್ತಾರೆ. Next reason discrepancies in documentation. ಇದು ಒಂದು ಡಾಕ್ಯುಮೆಂಟು, ಇದು ನಿಮ್ಮ ಹತ್ರ ಇದ್ರೆ insurance claim ಮಾಡೋದಕ್ಕೆ ಇದ್ರೆ ಒಳ್ಳೇದು, ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಈ ರೀತಿ ಹಲವಾರು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿದ್ರೆ ತುಂಬಾ ಒಳ್ಳೇದು. ಈಗಂತೂ ಡಾಕ್ಯುಮೆಂಟಲ್ಲೂ ಸುಮಾರು ಜನ ಫ್ರಾಡ್ ಮಾಡ್ತಾರೆ ಕಂಪ್ನಿಗಳಿಗೆ. ಸೊ ಕಂಪ್ನಿಗಳು ಇದಕ್ಕೋಸ್ಕರನೇ ಹಲವಾರು ಡಾಕ್ಯುಮೆಂಟ್ನ ಕೇಳ್ತಾರೆ. Next reason non disclosure of material facts. ಇದು insurance ಅಪ್ಲೈ ಮಾಡುವಾಗ ಈ ರೀತಿ ಕ್ವಶನ್ಸ್ ಕೇಳ್ತಾರೆ. ಅಂದರೆ ಬ್ಯಾಡ್ ಹ್ಯಾಬಿಟ್ಸ್ಗೆ ಈ ರೀತಿಯ ಕ್ವಶನ್ಸ್ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಸ್ಮೋಕಿಂಗು ಮಾಡ್ತಿರಿಲ್ವಾ ಅಂತ ಕೇಳ್ತಾರೆ. ಕೆಲವರು ಇಲ್ಲ ಅಂತ ಹಾಕ್ತಾರೆ. ಬಟ್ ಸ್ಮೋಕಿಂಗಲ್ಲೂ ಸುಮಾರು ಟೈಪ್ಸ್ ಇರ್ತವೆ. ಕೆಲವೊಬ್ರು ಪಾರ್ಟಿ ಫಂಕ್ಷನಲ್ಲಿ ಮಾತ್ರ ಸ್ಮೋಕಿಂಗ್ ಮಾಡ್ತಾರೆ, ಕೆಲವೊಬ್ರು ಡೈಲಿ ಮಾಡ್ತಾರೆ, ಕೆಲವೊಬ್ರು ಯಾವಾಗಲೂ ಒಂದೊಂದು ಟೈಮ್ ಮಾಡ್ತಾರೆ. ಈ ರೀತಿ ಸುಮಾರು ಟೈಪ್ಸ್ ಇದ್ದಾವೆ ಬ್ಯಾಡ್ ಹ್ಯಾಬಿಟ್ಸಲ್ಲಿ. ಇನ್ಸೂರೆನ್ಸಲ್ಲಿ ಅಂದರೆ last one to four years ಒಳಗೆ ಸ್ಮೋಕಿಂಗ್ ಮಾಡಿದ್ರೆ ಸ್ಮೋಕರ್ ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ತುಂಬ ಜನ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾರೆ. ಬಟ್ ಇವಾಗ ಟೆಕ್ನಾಲಜಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಹೇರ್ ಯೂಸ್ ಮಾಡ್ಕೊಂಡು ಒಂದಷ್ಟನೇ ನಾಲ್ಕು ವರ್ಷದಲ್ಲಿ ಸ್ಮೋಕ್ ಮಾಡ್ತಾರೆ ಇಲ್ವಂತ ಐಡೆಂಟಿಫೈ ಮಾಡ್ಬೋದು. ಆ ರೇಂಜಲ್ಲಿ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ. ಅಕಸ್ಮಾತ್ ಕಂಪ್ನಿ ಗೊತ್ತಾಗ್ಬಿಟ್ರೆ ಇದು ಕ್ಲೈಮ್ ರಿಜೆಕ್ಟ್ ಆಗುತ್ತೆ, ಪ್ರೀಮಿಯಂ ಅಮೌಂಟು ಬ್ಲಾಕ್ ಮಾಡ್ಬೋದು. ಒಟ್ಟಿನಲ್ಲಿ ನಿಮ್ಮ ಪ್ರೀಮಿಯಂ ಅಮೌಂಟು ವೇಸ್ಟ್ ಆಗುತ್ತೆ. ಕರೆಕ್ಟ್ ಆನ್ಸರ್ ಕೊಡಿ. ನೆಕ್ಸ್ಟ್ ಒಂದು ಎಕ್ಸ್ಕ್ಲೂಷನ್ಸು ತುಂಬ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಕೆಲವೊಂದು ಕಾಯಿಲೆ, ಡಿಸೀಸಸ್ ಅವುಗಳಿಗೆ ಕಂಪನಿ ಕ್ಲೈಮ್ನ ಪಾಸ್ ಮಾಡೋದಿಲ್ಲ. ಕೆಲವೊಂದು ಕಾಯಿಲೆಗೆ ವೈಟಿಂಗ್ ಪೀರಿಯಡ್ ತರ್ಟಿ ಡೇಸ್ ಇರುತ್ತೆ. ತರ್ಟಿ ಡೇಸ್ ಆದಮೇಲೆ ಕ್ಲೈಮ್ ಪಾಸ್ ಆಗೋದು, ಅಲ್ಲಿವರೆಗೂ ಕಾಯಬೇಕಾಗುತ್ತೆ. ಕೆಲವೊಂದು ಕಾಯಿಲೆಗೆ ಕ್ಲೈಮ್ ಪಾಸ್ ಆಗೋದಿಲ್ಲ. ಸ್ಕ್ರೀನಲ್ಲೇ ತೋರಿಸ್ತಾ ಇದೀನಿ ಕೆಲವೊಂದು ಕಾಯಿಲೆ ಯಾವೆಲ್ಲ ಅಂತ. ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸಸ್ ಈ ರೀತಿ ಕಾಯಿಲೆಗಳಿಗೆ ಮೂರು ವರ್ಷ ವೈಟಿಂಗ್ ಪೀರಿಯಡ್ ಇರುತ್ತೆ. ಆವಾಗಲೇ ಅಮೌಂಟ್ನ ಕ್ಲೈಮ್ ಮಾಡೋಕ್ಕಾಗೋದು. insurance ಬೈ ಮಾಡೋ ಮುಂಚೆ ಮೊದಲೇ ಚೆಕ್ ಮಾಡಿ, ಆಮೇಲೆ ಅಪ್ಲೈ ಮಾಡಿ. ಮತ್ತು ಹಾಸ್ಪಿಟಲಿಗೆ ಹಾಸ್ಪಿಟಲೈಸೇಷನು ಆದಮೇಲೂ ಕ್ಲೈಮ್ ಪ್ರಾಬ್ಲಮ್ ಆದರೆ, ಕ್ಯಾಶ್ಲೆಸ್ ಕ್ಲೈಮ್ ಅಪ್ಲೈ ಮಾಡಿದ್ರು, ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ರು, ರಿಜೆಕ್ಟ್ ಆದರೆ ಅದರ ಅರ್ಥ ಕ್ಯಾಶ್ಲೆಸ್ ಕ್ಲೈಮ್ ಮಾತ್ರ ರಿಜೆಕ್ಟ್ ಆಗಿದೆ ಅಂತ ಅರ್ಥ. ಸೊ ಇದಕ್ಕೆ ನೀವು ರೀಇಂಬರ್ಸ್ಮೆಂಟು ಅಲ್ಲೋಗಿ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿ. ಅಲ್ಲೂ ರಿಜೆಕ್ಟ್ ಆದರೆ I R D I, Bima Bharosa ಅಲ್ಲೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ. ಸ್ಕ್ರೀನಲ್ಲಿ ತೋರಿಸ್ತಿರೋ ಹಾಗೆ ಪ್ರೊಸೆಸ್ನ ಫಾಲೋ ಮಾಡಿ. ಅಲ್ಲೂ ಕ್ಲೈಮ್ ರಿಜೆಕ್ಟ್ ಆದರೆ next option C I O. Offline ಮತ್ತು ಆನ್ಲೈನು ಆಪ್ಷನ್ ಇರುತ್ತೆ. ಆಫ್ಲೈನ್ ಅಂದರೆ ಸುಮಾರು ಸೆಂಟರ್ ಇದ್ದಾವೆ, ಅಲ್ಲೋಗಿ ಕೇಸ್ ಹಾಕಿ. ಮೋಸ್ಟ್ ಆಫ್ ಟೈಮ್ ನಿಮ್ಮ ಪರವಾಗಿ ಕೇಸ್ ವಿನ್ ಆಗುತ್ತೆ. ತ್ರೀ ಮಂತ್ಸ್ ಒಳಗೆ ಕೇಸು ವಿನ್ ಆಗುತ್ತೆ, ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಅಕಸ್ಮಾತ್ ಅಲ್ಲೂ ಸೊಲ್ಯೂಷನ್ ಸಿಗಲ್ಲ ಅಂದರೆ ಕನ್ಸ್ಯೂಮರ್ ಕೋರ್ಟಿಗೆ ಹೋಗಿ ಅಲ್ಲೂ ಕೇಸ್ ಹಾಕಿ. ಅಲ್ಲೂ ಸೊಲ್ಯೂಷನ್ ಸಿಗಲ್ಲ ಅಂದರೆ ಸಿವಿಲ್ ಕೋರ್ಟಿಗೆ ಹೋಗಿ ಕೇಸ್ ಹಾಕಿ. ಬಟ್ ಇಲ್ಲಿ ಅಮೌಂಟ್ ಕೊಡಬೇಕಾಗತ್ತೆ, ಟೈಮು ತಗೊಳುತ್ತೆ. ಬಟ್ಟು ಈ ರೀತಿ ಹಲವಾರು ಸೊಲ್ಯೂಷನ್ಸ್ ಮೆಥಡ್ಸ್ ಇದ್ದಾವೆ. ಅಟ್ the end ನಿಮ್ಮ ಕಾಯಿಲೆ ರಿಕ್ವೈರ್ಮೆಂಟ್ ಮೇಲೆ health insurance ಕರೆಕ್ಟಾಗಿ ಪಿಕ್ ಮಾಡಿ. ಬಟ್ health insurance ತುಂಬ ಇಂಪಾರ್ಟೆಂಟು. ಮೆಡಿಕಲ್ ಎಕ್ಸ್ಪೆನ್ಸು, ಇನ್ಫ್ಲೇಷನ್ ಇಂಡಿಯಾದಲ್ಲಿ ಫೋರ್ಟೀನ್ ಪರ್ಸೆಂಟ್ ಇದೆ. health insurance ಎಲ್ಲರಿಗೂ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ.